ನಮಸ್ಕಾರ, Gautami news Karnataka. ಜಮಖಂಡಿಯಿಂದ ಹೊಸ ಅಪ್ಡೇಟ್ ಬರ್ತಾ ಇದೆ ನೋಡಿ. ಜಮಖಂಡಿ ತಾಲೂಕಿನ ಕಂಕಣವಾಡಿ ಗ್ರಾಮದಲ್ಲಿ ಸೇತುವೆ ಕುಸಿದ ಪರಿಣಾಮ ಕಡಿ ತುಂಬಿರುವ ಟಿಪ್ಪರ್ ಕೃಷ್ಣಾ ನದಿಗೆ ಹಿನ್ನೀರಿಗೆ ಬಿದ್ದು ಅದೃಷ್ಟವಶ ಚಾಲಕ ಬದುಕಿರುವ ಘಟನೆ ಸಂಭವಿಸಿದೆ. ಟಿಪ್ಪರ್ ಚಾಲಕನನ್ನ ಗ್ರಾಮಸ್ಥರು ಹಗ್ಗದ ಮೂಲಕ ರಕ್ಷಣೆ ಮಾಡಿದರೆಂದು ಗ್ರಾಮಸ್ಥರು ತಿಳಿಸಿದ್ದಾರೆ. ಕಂಕನವಾಡಿ ಗ್ರಾಮಸ್ಥರು ಪ್ರತಿನಿತ್ಯ ಜಮಖಂಡಿಗೆ ಹೋಗಬೇಕಾದ್ರೆ ಮುಖ್ಯ ರಸ್ತೆ ಇದಾಗಿದೆ. ಈ ರಸ್ತೆಯ ಮಧ್ಯಭಾಗದಲ್ಲಿ ಸೇತುವೆ ಇದ್ದ ಕಾರಣ ಗ್ರಾಮಸ್ಥರು ತಮ್ಮ ಜೀವವನ್ನ ಕೈಯಲ್ಲಿ ಹಿಡಿದುಕೊಂಡು ಹೋಗುವ ಪರಿಸ್ಥಿತಿ ಸುಮಾರು ವರ್ಷಗಳಿಂದ ನಡೆದು ಬಂದಿದೆ. ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹಾಗೂ ರಾಜಕಾರಣಿಗಳಿಗೆ ಮನವಿ ಮಾಡಿದರೂ ಸಹ ಕ್ಯಾರೆ ಮಾಡುತ್ತಿಲ್ಲ. ಸಾರಿಗೆ ಬಸ್ ಶಾಲಾ ಮಕ್ಕಳನ್ನ ಹಾಗೂ ಗ್ರಾಮಸ್ಥರು ತುಂಬಿಕೊಂಡು ಹೋಗುತ್ತಿದೆ. ಅದೃಷ್ಟವಶ ಬಸ್ ಕೃಷ್ಣಾ ನದಿಯ ಹಿನ್ನೀರಿಗೆ ಬಿದ್ದಿರುವುದಿಲ್ಲ. ಇಲ್ಲದೆ ಹೋದರೆ ಭಾರಿ ಅನಾಹುತ ಸಂಭವಿಸುತ್ತಿತ್ತು ಎಂದು ಗ್ರಾಮಸ್ಥರು ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳ ವಿರುದ್ಧ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಸ್ಥಳಕ್ಕೆ ಜಮಖಂಡಿಯ ತಹಶೀಲ್ದಾರ್, ಗ್ರಾಮೀಣ ಪೊಲೀಸರು, ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Gautami news Karnataka. ಸಂಪಾದಕರು ಭರತೇಶ್ ಪಾನಕನವರ್, ಜಮಖಂಡಿ.
ಮೇರೆಗೆ ಜಮಖಂಡಿಯಿಂದ ಕಂಕನವಾಡಿಗೆ ಸಾರ್ವಜನಿಕರಿಗೆ ಕಲ್ಪಿಸ್ತಕ್ಕಂಥ ರಸ್ತೆ ಈ ಕೃಷ್ಣಾ ನದಿಯ ಹಿನ್ನೀರಿನಿಂದ ಎರಡೂ ಕಡೆ ಕೂಡ ನೀರು ಬಂದಿದ್ದು, ಈ ರಸ್ತೆಯ ಮಾರ್ಗದಲ್ಲಿ ಒಂದು ಟಿಪ್ಪರ್ ಸಾಗ್ತಾ ಇದ್ದು, ಆ ಟಿಪ್ಪರ್ ಈ ರಸ್ತೆ ಕುಸಿಯುವ ಮೂಲಕ ನೀರಿಗೆ ಬಿದ್ದಿದ್ದು, ಆ ವಾಹನ ಚಾಲಕ ಪ್ರಾಣಾಪಾಯದಿಂದ ಪಾರಾಗಿರ್ತಾರ. ಈಗ ಕೂಡಲೇ ನಾವು ಸ್ಥಳಕ್ಕೆ ಭೇಟಿ ನೀಡಿ ಪೊಲೀಸ್ ಇಲಾಖೆ ಮತ್ತು ಲೋಕೋಪಯೋಗಿ ಇಲಾಖೆ ಇಬ್ಬರು ಅಧಿಕಾರಿಗಳು ಕೂಡ ಈ ಸ್ಥಳದಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೆ ಈ ಕೂಡಲೇ ಈ ಏನು ದುರಸ್ತಿ ಮಾಡಬೇಕಾಗಿರ್ತಕ್ಕ ರಸ್ತೆಯನ್ನು ಕೂಡ ತಾತ್ಕಾಲಿಕವಾಗಿ ದುರಸ್ತಿ ಮಾಡಲಿಕ್ಕೆ ಈಗಾಗಲೇ ಸೂಚನೆಯನ್ನ ನೀಡಲಾಗಿದೆ. ಜೊತೆಗೆ ಸಾರ್ವಜನಿಕರಿಗೆ ಇದು ಸಂಪರ್ಕ ಕಲ್ಪಿಸ್ತಕ್ಕಂಥ ರಸ್ತೆ ಆಗಿರೋದ್ರಿಂದ ಪೊಲೀಸರಿಗೂ ಕೂಡ ಇಲ್ಲಿ ಬಂದೋಬಸ್ತಿಯನ್ನ ಮಾಡಿ ರಸ್ತೆ ಸಂಪರ್ಕವನ್ನ ಕಡಿತ ಮಾಡಬೇಕು ಮತ್ತೆ ದುರಸ್ತಿ ಆಗುವವರಿಗೆ ಸಾರ್ವಜನಿಕರು ಕೂಡ ಗ್ರಾಮಸ್ಥರು ಕೂಡ ಸಹಕರಿಸಬೇಕಂತ ಹೇಳಿ ಈ ಮೂಲಕ ನಾ ಕೇಳ್ಕೊಳ್ತಾ ಇದ್ದೇನೆ.
ಈಗ ಜಮಖಂಡಿ ಟು ಕಂಕನವಾಡಿ ಗ್ರಾಮಸ್ಥರು ಜಮಖಂಡಿಗೆ ಹೋಗ್ಬೇಕು. ಶಾಲಾ ಶಿಕ್ಷಕರು ಮೊದಲು ಶಾಲಾ ಮಕ್ಕಳು ಸದಾ ಜಮಖಂಡಿ ಹೋಗೋದು ಬಂದ್ ಮಾಡಬೇಕು. ನೀವು ರಸ್ತೆಯನ್ನು ಸ್ಥಗಿತಗೊಳಿಸಿದರೆ ಯಾವ ರೀತಿ ಹೋಗ್ಬೇಕು?
ಇನ್ನೊಂದು ರೂಟ್ ಯಾವ್ದೈತಿ ಇದಕ್ಕ? ಈಗ ಸದ್ಯದಲ್ಲಿ ಗ್ರಾಮಸ್ಥರ ಮತ್ತು ಪಂಚಾಯತಿಯವರ ಜೊತೆಗೆ ನಾವು ಮಾತಾಡಿದಾಗ ಪರ್ಯಾಯ ರಸ್ತೆ ವ್ಯವಸ್ಥೆ ಇದೆ ಅಂತ ತಿಳಿಸಿರ್ತಾರೆ. ಅದಕ್ಕೆ ಸದ್ಯದ ಮಟ್ಟಿಗೆ ಆ ರಸ್ತೆಯನ್ನ ಬಳಸ್ಕೊಳ್ಳಿಕ್ಕೆ ತಿಳಿಸಿದ್ದೇವೆ. ಜೊತೆಗೆ ದ್ವಿಚಕ್ರ ವಾಹನ ಯಾವುದೇ ಇರಬಹುದು, ಪೊಲೀಸರ ನಿಗಾಯೊಂದಿಗೆ ನಾವು ವಾಹನ ಸಂಚಾರವನ್ನ ಭಾಗಶಃವಾಗಿ ಸ್ಥಗಿತಗೊಳಿಸಲಾಗಿದೆ.
ಮೋಟರ್ ಬೈಕ್ಗಳನ್ನ ಅವಾಯ್ಡ್ ಮಾಡಿ ಬರೀ ಪಾದಚಾರಿಗಳಷ್ಟೇ.
ಈಗ ನಾವು ಅದೇ ಪೊಲೀಸರ ಇಲಾಖೆಯವರು ಬಂದ ತಕ್ಷಣ ಅದನ್ನ PWD ಹೇಳಿ ಅದು ಏನು ದ್ವಿಚಕ್ರ ವಾಹನಕ್ಕೆ ಸಂಚಾರಕ್ಕೆ ಯೋಗ್ಯ ಐತೋ ಇಲ್ಲ ಪರಿಶೀಲನೆ ಮಾಡಿ ಅದನ್ನ ಮುಂದುವರಿಸಬೇಕು ಅಥವಾ ಸಂಪೂರ್ಣವಾಗಿ ಸ್ಥಗಿತಗೊಳಿಸಬೇಕು ಅನ್ನೋದನ್ನ ಪರಿಶೀಲನೆ ಮಾಡಿ ನಾವು ಅದನ್ನ ತಿಳಿಸ್ತೇವೆ.
ಮಾಡಿ ಗ್ರಾಮದಿಂದ ಇದಕ್ಕೆ ನಾವು ದಾಟಕ್ಕೊಂದು ಪ್ರಯತ್ನ ಮಾಡಿಕಿರಿಂದ ಇದಕ್ಕೊಂದು ನಮಗೆ ಸಲಹೆ ಮಾಡಿಕೊಡ್ರಿ ಅಂದ್ರು ಯಾವ ಸರ್ಕಾರನೂ ನಮಗೆ ಕಿವಿ ಕೊಟ್ಟಿಲ್ಲ. ಅದಕ್ಕೆ ಇವತ್ತಿನ ದಿನಮಾನದಾಗ ನಾವು ಹೇಳ್ಬೇಕಂದ್ರೆ ಎಲ್ಲಾ ಸರ್ಕಾರಕ್ಕೆ ಹೇಳ್ತೀವಿ ನಾವು, ಯಾವ್ದೋ ಸಚಿವರು ಇರ್ಲಿ, ಸರ್ಕಾರ ಇರ್ಲಿ, ಮಂತ್ರಿ ಇರ್ಲಿ, ಯಾರೇ ಇರ್ಲಿ, ನಾವು ಏನು ಇದ್ರಾಗ ಯಾವ್ದೊಂದು ದೋಷ ಇಲ್ಲ ಅಂದ್ರೆ ನಮ್ಮ ಕಂಕನವಾಡಿ ಗ್ರಾಮಸ್ಥರು ಬಹಳ ಮುಗ್ಧ ಸ್ವಭಾವದಿಂದ ಇಲ್ಲಿ ತನಕ ಮಾಡ್ಕೊತ ಬಂದಾರ ಇದನ್ನ. ಆದ್ರೆ 2004ರಾಗ ಜಂಬಿಗೆ ಬ್ರಿಡ್ಜ್ ಪೂಜೆ ಮಾಡೋ ಟೈಮ್ದಾಗ, ಯಡಿಯೂರಪ್ಪ ಬಂದ ಟೈಮ್ದಾಗನ ಇದನ್ನ ಅಡಿಗಲ್ಲಿಟ್ಟು ಪೂಜೆ ಮಾಡಿದ್ರು. ಅಲ್ಲಿ ಹಿಡಿದು ಇಲ್ಲಿ ತನಕ ಇದು 24ಕ್ಕೆ ಮುಳುಗಡೆ ಐತಿ, ಈ ಸಂತ್ರಸ್ತರಿಗೆ ಏನು ಅನಿವಾರ್ಯ ಇಲ್ಲ ಅನ್ನುವಂಥದನ್ನ ಈ ಸೈಡ್ ಇದ್ದಂತ ಇಲಾಖೆಗಳು ಇದಕ್ಕೆ ಕಾರಣ ಕೊಟ್ಟಕ್ಕೆ ಇದನ್ನ ಉಳಿಸ್ಕೊತ ಬಂದಾರ. ಅದಕ್ಕೆ ಈಗ ತತ್ಕ್ಷಣ ಎಲ್ಲಾ ಇಲಾಖೆಯವರು ಬಂದಕ್ಕೆಂದು ಇದನ್ನ ತಮ್ಮ ನೇರ ದೃಷ್ಟಿಯಿಂದ ಇದನ್ನ ದೃಶ್ಯ ನೋಡ್ಬೇಕು ಅನ್ನುವಂಥದ್ದು ನಾವು ಬಹಳ ನಿಮಗೆ ವಿವರ ಮಾಡಿ ಹೇಳ್ಬೇಕಾಕೈತಿ. ಯಾಕಂದ್ರೆ ನಮ್ಮ ಪರಿಸ್ಥಿತಿ ಅಂದ್ರೆ ಕಂಕನವಾಡಿಯಿಂದ ಜಮಖಂಡಿ ತೆರಳಬಹುದು, ಬೇಡ ತಾಲೂಕಿನ ಎಲ್ಲಾ ಈ ನಮ್ಮ ತೋಟಪಟ್ಟಿ ಗ್ರಾಮಕ್ಕೆ ಹೋಗ್ಬೋದು, ಕಬ್ಬು ಸಾಗಿಸಬಹುದು, ಮತ್ತೊಂದು ಸಾಗಿಸಬಹುದು, ಮಕ್ಕಳು ಶಾಲಿಗೆ ಹೋಗುದಾಗಿರ್ಬೋದು. ನಮಗಿರುವಂತದ ಮುಖ್ಯ ರಸ್ತೆ ಇದು ಕಂಕನವಾಡಿಗೆ ಇದೆ ನಮ್ಗೆ ರಸ್ತೆ. ಈ ರಸ್ತೆ ಬಿಟ್ಟು ಇನ್ನೊಂದು ರಸ್ತೆ ಇಲ್ಲ ನಮಗ. ಈ ರಸ್ತೆ ಏನೈತಿ ತಾತ್ಕಾಲಿಕವಾಗಿ ಇಲ್ಲಿ ಈಗೇನ್ ನಾವು ಸ್ಥಳದಲ್ಲಿ ನಿಂತು ಇಲ್ಲಿ 8ರಿಂದ 10 ಫೂಟ್ ಹೈಟ್ ತಗೊಂಡಿಕೆರಿಂದ ಇದನ್ನ ನಮಗೆ ನಿರ್ಮಾಣ ಮಾಡಿ ಕೊಡ್ಬೇಕು ಅನ್ನುವಂತ ಸರ್ಕಾರಕ್ಕೆ ನಾವು ಬಹಳ ಕಳಕಳಿಯ ವಿನಂತಿಯನ್ನು ಮಾಡ್ಕೊಳಕ್ ನಾವು ಇಲ್ಲಿ ಬಂದಿದ್ದೆವು. ಅದಕ್ಕೆ ಈ ಈ ಈ ಇದನ್ನ ದೃಶ್ಯ ನೋಡ್ಲಕ್ಕ ಏನೈತಿ ಎಲ್ಲಾ ಇಲಾಖೆದವ್ರು ಈ ಸದ್ಯ ಕೂಡಲೇ ಬಂದಕ್ಕೆಂದು ಇದನ್ನ ಪರಿಶೀಲನೆ ಮಾಡ್ಬೇಕು ಅನ್ನುವಂತ ಮಾತು ತಮ್ಮಲ್ಲಿ ಕೈ ಮುಗಿದು ಹೋಗ್ಕೋತನ.
ಇದೊಂದು ಟಿಪ್ಪರ್ ಬಿದ್ದೈತಿ. ಟಿಪ್ಪರ್ ಯಾವ ಸಮಯದಾಗ ಬಿತ್ತು, ಹೇಗೆ ಬಿತ್ತು?
ಟಿಪ್ಪರ್ ನೋಡ್ರಿ, ಸದ್ಯ 3 ಗಂಟೆ ಆಗೈತಿ. ಈಗ 2:30 ಗಂಟೆಗೆ ಅದು ಏನಾಗೈತಿ, ಇಲ್ಲಿ ಈ ಕಡೆ ಗರ್ಸ್ ತಗೊಂಡು ಹೋಗೋ ಟೈಮ್ದಾಗ ದಿನ ಒಂದು ನೂರಾರು ಟಿಪ್ಪರ್ ಇಲ್ಲಿ ಓಡಾಡ್ತಾವ. ಓಡಾಡೋದ್ರಿಂದ ಈ ಬ್ರಿಡ್ಜ್ಗೆ ಅದು ಪೆಟ್ಟು ಬಿದ್ದಕ್ಕಿಂದ ಈಗ ನದಿ ಪೂರ ತುಂಬೈತಿ, ಈಗ ನೆನದೈತಿ. ಅದು ನೆನದಕ್ಕಿಂದ ಏನಾಗೈತಪ್ಪ ಅಂದ್ರೆ ಟಿಪ್ಪರ್ ಬರೋ ಟೈಮ್ದಾಗ ಈ ಕಡೆ ಜಮಖಂಡಿ ಮುಖಾಂತರ ಹೋಗೋ ಟೈಮ್ದಾಗ ಪೂರ್ಣ ಅದು ಬಾಯಿನ ಬಿಚ್ಚಿ ನೆನದ ಅದು ಟಿಪ್ಪರ್ ನೀರಾಗಲ್ಲೇ ಮುಳುಗಿ ಬಿಟ್ಟೈತಿ ಅದು. ಅದಕ್ಕೆ ಇದನ್ನ ಯಾವ್ದಕ್ಕೂ
ಇವ ಭಾರಿ ಅನಾಹುತ ಐತಿ ನಿಮ್ಮ ಊರಿಗೆ.
ಸಾಕಷ್ಟು ಇದು ಸಣ್ಣ ಅನಾಹುತ ಅಲ್ಲ ಇದು. ಇನ್ನೊಂದು ಗಂಟೆ ಒಳಗ, ಇನ್ನೂ ಒಂದು ಗಂಟೆ ಒಳಗಿನ ನಮ್ ಬಸ್ನು ಬರ್ತೈತಿ ಇಷ್ಟ್ರಾಗ. ಆದ್ರೆ ಅಂತಾವ್ ಯಾವ್ದಕ್ಕೂ ಇದು ಆಸ್ಪದ ಕೊಟ್ಟಿಲ್ಲ. ಆದ್ರೂ ಈಗ ಒಂದು ನಮ್ಗೆ ಮುನ್ಸೂಚನೆ ಕೊಟ್ಟೈತಿ. ಈ ಮುನ್ಸೂಚನೆಯನ್ನು ಮುಂದಿಟ್ಟುಕೊಂಡ ಸರ್ಕಾರ ಬಹಳ ಗಣನೆಗೆ ತಗೋಬೇಕು ಅನ್ನುವಂತ ಮಾತನ್ನ ನಾವು ಬಹಳ ಸ್ಪಷ್ಟವಾಗಿ ಹೇಳ್ಬೇಕು.
ಬಸ್ಸಿಗೆ ಶಾಲಾ ಮಕ್ಕಳು ಓಡಾಡ್ತಾವ, ಏನ್ ಮಾಡ್ತಾರೆ?
ಬಸ್ಸಿಗೆ ಶಾಲಾ ಮಕ್ಕಳು ಓಡಾಡ್ತಾವು, ಗ್ರಾಮಸ್ಥರು ಓಡಾಡ್ತಾರ. ಒಂದು ಬಸ್ಸಿಗೆ ಇಲ್ಲ ಅಂದ್ರು ಕಮ್ಮಿ ಅಂದ್ರು 40-30 ಸಂಖ್ಯೆ ಇರ್ತೈತಿ ನಮ್ಗೆ ಡೈಲಿ.
ಅನಾಹುತ ತಪ್ಪಿದಂಗ ಐತಿ.
ಅನಾಹುತ ಒಂದ್ ಸ್ವಲ್ಪ ಏನು ತಪ್ಪಿದೆ. ಹೋದ್ ಸಲಾನು ನಾವು ಮನವಿ ಮಾಡಿದ್ವಿ. ಹೋದ್ ಸಲ ಒಬ್ಬ ಹಿಂಗಾಗಿ ಏನು ನದಿ ಬಂದ ಟೈಮ್ದಾಗ, ಜಮಖಂಡಿಂದ ಬರೋ ಟೈಮ್ದಾಗನ ಇಲ್ಲೇ ಇದ ಪೂಲ್ ಮ್ಯಾಗನ ಡೆತ್ ಆಗ್ಯದನ್ರಿ ಈಶ್ವರ ಸಿದ್ದಣ್ಣವ್ರ ಅಂತ ಹೇಳಿ. ಪ್ರತಿ ವರ್ಷ ನಮ್ಗೆ ಇಂಥದೊಂದು ಯಾವ್ದಾರ ಒಂದು ಆಘಾತ ನಮ್ಗೆ ಇರತೈತಿ.
ಒಟ್ ಶಾಶ್ವತ ಪರಿಹಾರ ಬ್ರಿಡ್ಜ್ ಆಗ್ಬೇಕು ನಿಮ್ಮ ಊರಿಗೆ.
ಶಾಶ್ವತ ಪರಿಹಾರ ಬ್ರಿಡ್ಜ್ ಆಗ್ಬೇಕಾಗಿತ್ತು.
ಶಾಶ್ವತ ಬ್ರಿಡ್ಜ್.
ಶಾಶ್ವತ ಬ್ರಿಡ್ಜ್ ಆಗ್ಬೇಕಾಗಿತ್ತು.
ಯಾರಿಗಾದ್ರೂ ಅನಾಹುತ ಆಗಿದ್ರೆ ಈ ಸರ್ಕಾರಕ್ಕೆ ಸರ್ಕಾರ ಹೊಣೆ ಅಲ್ರಿ, ಸರ್ಕಾರ ಮ್ಯಾಗ ಅಳ್ಬೇಕ್ರಿ ನಾವು. ಈಗಾಗಲೇ ಸಾಕಷ್ಟು ಆಗ್ಯಾವ, ಆದ್ರೂ ಸಹಿತ ಯಾವ್ದು ಸರ್ಕಾರ ಇದನ್ನ ಗಣನೆಗೆ ತಗೋಲ್ರಿ. ಆದ್ರೆ ಈ ಸರಿಯಕ್ಕೆ ಹಂಗ ಆಗಬಾರ್ದು ಅನ್ನುವಂಥದ್ದು ಭಾಳ ನಾವು ಹೃದಯಪೂರ್ವಕ ಮನವಿಯನ್ನು ಅವರಲ್ಲಿ ಮಾಡ್ಕೋತೀವಿ.